ನಮಸ್ತೆ ಪೈಸಿಸ್, ಮೀನ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ಸೊ ಈ ತಿಂಗಳು ನಿಮ್ಮ ಕನಸುಗಳು ಹೇಗಿರಬೇಕು ಅಂದರೆ, ನೀವು ಕನಸು ನೋಡ್ತಿದ್ದೀರೋ ನನಸಾಗಿದೆಯೋ ಅದು ಅಂತ ನಿಮಗೆ ಗೊಂದಲ ಉಂಟಾಗಬೇಕು. ಅಷ್ಟು ಪಾಸಿಟಿವ್ ಆಗಿರುವಂಥ ಕನಸುಗಳನ್ನ ಕಾಣಿ ಅನ್ನುವಂಥದ್ದು ಇದೆ. ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗುವಂಥದ್ದನ್ನು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ನಿಮ್ಮ ಕೈಯಲ್ಲೇ ಇದೆ. ಶಾಂತ ರೀತಿಯಲ್ಲಿ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳಿ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್, ಕೆಲವು ವಾರಗಳ ಒಳಗೆ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗತ್ತೆ ಅನ್ನುವಂಥದ್ದು ಇದೆ. ಯಾರಿಗೆ ಎದೆ ನೋವು ಇದೆಯೋ ಹೋಗಿ ಒಂಚೂರು ಚೆಕ್ ಮಾಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಕೆಲವ್ರನ್ನ ಕ್ಷಮಿಸ್ಬೇಕು, ಇಷ್ಟ ಇದ್ದರೆ ಕ್ಷಮಿಸಿ, ಇಲ್ಲ ಅಂದರೆ ಬಿಟ್ಟು ಹಾಕಿ. ಯಾರ ಹತ್ರ ಆದರೂ ಕ್ಷಮೆ ಕೇಳಬೇಕು ಅಂದರೆ ಕ್ಷಮೆ ಕೇಳಿ, ಇಲ್ಲ ಅಂದರೆ ಬಿಟ್ಟು ಹಾಕಿ. ವೆಯ್ಟ್ ಎಸ್ ಇದೆ. ಸೊ ಎಸ್ ಕೂಡ ಇದೆ, ವೆಯ್ಟ್ ಕೂಡ ಇದೆ. ಸೊ ಯಾವುದಕ್ಕೆ ವೆಯ್ಟ್ ಮಾಡ್ತೀರಾ, ಯಾವುದಕ್ಕೆ ಎಸ್ ಹೇಳ್ತೀರಾ, ನೀವೇ ನಿರ್ಧಾರ ತಗೊಳ್ಳಿ. ಓಕೆ, ಆಲ್ಮೋಸ್ಟ್ ಅರ್ಧ ಡೆಕ್ ಬಿದ್ದಿದೆ. ಮತ್ತೆ ಮತ್ತೆ ಹಳೆ ತಪ್ಪನ್ನ ಮಾಡಬೇಡಿ, ಫ್ಯಾಮಿಲಿ ವಿಚಾರದಲ್ಲಿ ದುಡುಕಿ ನಿರ್ಧಾರನ ತಗೊಬೇಡಿ ಅನ್ನುವಂಥದ್ದು ಇದೆ. Gemini, Budha, Neptune, twelfth house, ninth house, tenth house, Cancer. Okay, interesting. ತುಂಬ ಕನ್ಫ್ಯೂಷನಲ್ಲಿ ಇರ್ತೀರ. ಕನ್ಫ್ಯೂಷನಿಂದ ಯಾವುದೇ ಒಂದು ಪ್ರಯೋಜನ ಇಲ್ಲ. ಸದ್ಯಕ್ಕೆ ನೆಪ್ಚೂನ್ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಅದೃಷ್ಟ ಚೆನ್ನಾಗಿರೋದ್ರಿಂದ ನೀವು ಒಂದು ದೊಡ್ಡ ರಕ್ಷಾ ಕವಚನೇ ಹೊಂದಿದ್ದೀರಾ. ಸೊ ನಿಮಗೆ ಏನು ತೊಂದರೆ ಆಗಕ್ಕೆ ಬಿಡದಿರೋ ಹಾಗೆ ಒಂದಷ್ಟು ಟೀಮ್ ಕಾಯ್ತಾ ಇರುತ್ತೆ. ಸೊ ಅವರಿಂದ ನಿಮ್ಗೆ ಯಾವಾಗಲೂ ರಕ್ಷೆ ಅನ್ನೋದು ಇರುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ, ಅದನ್ನು ಸರಿಯಾದ ರೀತಿಲಿ ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ. ಸರಿಯಾದ ರೀತಿಲಿ ಕಮ್ಯುನಿಕೇಷನ್ ಮಾಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ನಿರ್ಧಾರ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಮೈಂಡ್ ನಿಮ್ಗೇನು ಹೇಳ್ತಿದೆ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮಾಡಿ ತಪ್ಪೆ ಪದೇ ಪದೇ ಮಾಡ್ತಾ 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 ಸಮಸ್ಯೆನ ಮಾಡ್ಕೊಳ್ತೀರಾ. ಅದನ್ನು ಬಿಟ್ಬಿಟ್ಟು ಕೆರಿಯರ್ ಕಡೆ ಒಂದು ರೆಸ್ಪಾನ್ಸಿಬಲ್ ಪರ್ಸನ್ ಥರ ಬಿಹೇವ್ ಮಾಡಿ ನಿಮ್ಮ ಕೆರಿಯರ್ ಗ್ರೋತ್ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ. ಖಂಡಿತವಾಗ್ಲೂ ನಿಮ್ಮ ಕೆರಿಯರ್ ಗ್ರೋತ್ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಫಿಲಾಸಫರ್ ಆಗಿ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಬದಲಾವಣೆನ ತರಬೇಕು, ಏನೋ ಒಂದು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ. ಸೊ ಅದನ್ನು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ.
As if it or they came from all there is. What is the meaning? ನಂಗಂತೂ ಗೊತ್ತಿಲ್ಲ. ಏನೋ ಒಂದು ನಿಮ್ಮ ಜೀವನದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಸಿಹಿ ಸುದ್ದಿ ಬರೋದ್ರಲ್ಲಿ ಇದೆ. ಖುಷಿ ಪಡಿ, ಸಂತೋಷವಾಗಿರಿ. ಈ ಸಿಹಿ ಸುದ್ದಿ ನಿಮ್ಮದಾಗಿರಲಿ ಅನ್ನುವಂಥದ್ದು ಕೂಡ ನಾನು ಬಯಸ್ತೀನಿ. Okay, something is ending here. So ಏನೋ ಒಂದು ಅಂತ್ಯ ಆಗ್ತಾ ಇದೆ. ವರ್ಲ್ಡ್ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಹ್ಯಾಪಿ ಎಂಡಿಂಗ್ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಸೆಲೆಬ್ರೇಷನ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಎಸ್, ಎಕ್ಸ್ ಕಡೆಯಿಂದ ತೊಂದರೆ ಆಗತ್ತೆ ಅಂತ ಏನು ಅಂದ್ಕೊಂಡಿದ್ರಿ ಅದು ಆಗದಿರ ಹೋಗಬಹುದು. ಜೊತೆಗೆ ಒಂದಷ್ಟು ಭಯ ನಿಮ್ಮನ್ನು ಕಾಡ್ತಾ ಇದ್ದರೆ ಆ ಭಯದಿಂದ ಬದಲಾವಣೆನ ತೊಗೊಂಬನ್ನಿ ಅನ್ನುವಂಥದ್ದು ಇದೆ. ಪರ್ಸ್ನಲ್ ವಿಚಾರದಲ್ಲಿ ನಿಮಗೆ ಸಾಕಷ್ಟು ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಸತ್ಯ ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಆರೋಗ್ಯದಲ್ಲಿ ಸಮಸ್ಯೆ ಆಗಿ ಹಾಸ್ಪಿಟ್ಲಿಗೆ ಸೇರಿಸೋಷ್ಟು ಸಮಸ್ಯೆ ಹೆಚ್ಚಾಗತ್ತೆ, ಅದಕ್ಕೆ ನೀವೇ ಕಾರಣ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಎಷ್ಟರ ಮಟ್ಟಿಗೆ ಸಮಸ್ಯೆ ಮಾಡ್ತೀರಾ ಅದು ನಿಮಗೆ ಬಿಟ್ಟಂಥ ವಿಚಾರ. ಸಮಯ ಮತ್ತೆ ರಿವರ್ಸಲ್ಲಿ ಹೋಗ್ತಾ ಇದೆ ಅಂತ ಅನಿಸುತ್ತೆ. ಯಾಕಂದರೆ ಮುಂಚೆ ಆಗಿದ್ದೆಲ್ಲ ಮತ್ತೆ ಆಗಲಿಕ್ಕೆ ನಿಮ್ಮ ಜೀವನದಲ್ಲಿ ಶುರು ಆಗುತ್ತೆ. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕೆಲವರಿಗೆ ಡೈವರ್ಸ್ ಆಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ದೇವ್ರ ಮೇಲೆ ನಂಬಿಕೆ ಕಳ್ಕೊಂಡು ಒಂದಷ್ಟು ಸಮಸ್ಯೆನ ಮಾಡ್ತೀರಾ. ನಿಮ್ಮ ಜೀವನದಿಂದ ದೇವರ ಒಂದು ಆಶೀರ್ವಾದ ದೂರ ಆಗುವಂಥ ಸಾಧ್ಯತೆ ಇದೆ. ಸೊ ನಿಮ್ಮ ಅಹಂಕಾರ, ನಿಮ್ಮ ಸಮಸ್ಯೆಗಳು ನಿಮಗೆ ದೇವ್ರ ಮೇಲೆ ನಂಬಿಕೆ ಇಲ್ದಿರೋ ಹಾಗೆ ಮಾಡುತ್ತೆ. ಇದರಿಂದ ಸಾಕಷ್ಟು ಸಮಸ್ಯೆನ ಎದುರಿಸ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸತ್ಯ ಯಾವತ್ತಿದ್ರೂ ಸತ್ಯನೇ, ಸತ್ಯ ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಸುಳ್ಳನ್ನು ನಂಬಿ ನೀವು ಬದುಕೋದ್ರಿಂದ ಒಂದಷ್ಟು ಸಮಸ್ಯೆಗಳನ್ನ ಮೈ ಮೇಲೆ ಹೇಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಲವ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ ಹೊಸ ಫ್ರೆಂಡ್ಶಿಪ್ ಬರುವಂಥ ಸಾಧ್ಯತೆ ಇದೆ. ಫ್ರೆಂಡ್ಸ್ ಕೂಡ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಎಸ್, ಸಾಕಷ್ಟು ಪಾರ್ಟಿ ಫಂಕ್ಷನ್ಸ್ನ ಅಟೆಂಡ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಲವ್ ಹಾರ್ಮೋನಿ ರಿಲೇಷನ್ಶಿಪ್ ಯೂನಿಯನ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಕನಸು, ಆಸೆಗಳು, ನಿಮ್ಮ ಬಿಸ್ನೆಸ್ ಎಲ್ಲವೂ ಕೂಡ ನಿಮ್ಮ ಪರವಾಗಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಇನ್ನರ್ ಸ್ಟ್ರೆಂತನ್ನು ಎಲ್ಲೂ ಬಿಟ್ಕೊಡ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೇನು ಬೇಕೋ ಅದೆಲ್ಲವೂ ಕೂಡ ಈ ತಿಂಗಳಲ್ಲಿ, ಈ ವಾರದಲ್ಲಿ ಸಿಗತ್ತೆ ಅನ್ನುವಂಥದ್ದು ಇದೆ. ಸೊ ಸಡನ್ ಚೇಂಜ್ ಬರುವಂಥ ಸಾಧ್ಯತೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥ ಸಾಧ್ಯತೆ, ಒಂದಷ್ಟು ಎಕ್ಸ್ ನಿಮ್ಮ ಜೀವನದಲ್ಲಿ ವಾಪಸ್ ಬರುವಂಥ ಸಾಧ್ಯತೆ, ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗಬೇಕು ಅಂದರೆ ಒಂಚೂರು ಹೆಚ್ಚಿನ ಪ್ರಯತ್ನ ಪಟ್ಟರೆ ಆಗುತ್ತೆ. ನಿಮ್ಮೇಲೆ ಮುನ್ಸ್ಕೊಂಡಿರುವಂಥ ದೇವಿನ ಸರಿಪಡಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ ಅನ್ನುವಂಥದ್ದು ಇದೆ. ಆಸೆ ಕನಸುಗಳೆಲ್ಲವೂ ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ಲವ್ ಲೈಫಲ್ಲಿಯೂ ಕೂಡ ಒಂದಷ್ಟು ಪಾಸಿಟಿವ್ ಬದಲಾವಣೆನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಎಸ್, ನೀವು ಅಂದ್ಕೊಂಡಿರೋದೇನೋ ಒಂದು ಬಿಗ್ ವೇಲಿ ಆಗಬಹುದು. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ಒಂದಷ್ಟು ಪೂಜೆನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಶೇಷನಾಗ ಇದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ನಿಮ್ಮ ಜೀವನಕ್ಕೆ ಹೊಸ ಬದಲಾವಣೆನ ತಗೊಂಬರುತ್ತೆ. ಸೊ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ತೊಂದರೆ ಮಾಡಿ ಹೋಗಿದ್ದಂಥ ಎಕ್ಸ್ ವಾಪಸ್ ಬಂದು ಮತ್ತೆ ನಿಮ್ಮ ಜೀವನದಲ್ಲಿ ಏನೋ ಒಂದಷ್ಟು ಪಾಸಿಟಿವಿಟಿನ ತೊಗೊಂಬರ್ತಾರೆ ಅನ್ನುವಂಥದ್ದು ಇದೆ. ಯಾರೋದೋ ದೇವರ ಶಾಸ್ತ್ರ, ದೇವಶಾಸ್ತ್ರ ಏನೋ ಕೇಳಿಸ್ತಾ ಇದೆ, ಇದನ್ನು ಮಾಡಿಲ್ಲ ಮಾಡಿ ಅನ್ನುವಂಥದ್ದು ಇದೆ. ಏನು ಅಂತ ನನಗೆ ಗೊತ್ತಿಲ್ಲ. ದೇವಶಾಸ್ತ್ರನೋ ದೇವರ ಶಾಸ್ತ್ರನೋ I don't know, but ಏನೋ ಆ ಥರ ಇದೆ. ಎಲ್ಲೋ ಪ್ರಯಾಣ ಹೋಗುವಂಥ ಸಾಧ್ಯತೆ ಇದೆ. ಒಂದಷ್ಟು ಅಗ್ನಿ ಅವಘಡಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಪಿತೃ ದೋಷ ನಿವಾರಣೆ ಕೂಡ ಮಾಡ್ಕೊಳ್ತೀರಾ, ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕೆಲವರಿಗೆ ಕೆಲವರು ಎಲ್ಲಿರಬೇಕು ಅಲ್ಲೇ ಇರಬೇಕು, ಅದ್ರ ಕಡೆ ಗಮನನ ಕೊಡಿ. ಯಾರೋ ಆಮೆನ ತಂದು ಸಾಕೊಳ್ತಾ ಇರಬಹುದು ಅಥವಾ ಆಮೆಗೆ ಒಂದಷ್ಟು ಸಮಸ್ಯೆ ಆಗಿರಬಹುದು, ಅದನ್ನು ನೀರಲ್ಲಿ ಅಥವಾ ನದಿಯಲ್ಲಿ ಬಿಡಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಕೆಲವರಿಗೆ ಒಂದಷ್ಟು ಹೊಸ ಆಮೆಗಳನ್ನ ಖರೀದಿ ಮಾಡಿ ನದಿಲೋ ಮೀ ಎಲ್ಲೋ ಕೊಳದಲ್ಲೋ ಹೊಳೆಲೋ ಎಲ್ಲೋ ಬಿಡಿ ಅಂತ ಹೇಳ್ತಾ ಇದೆ. ಎಲ್ಲಿ ಅನ್ನೋದು ನನಗೆ ಗೊತ್ತಿಲ್ಲ. ಒಂದಷ್ಟು ಪಿತೃದೇವತೆಗಳಿಗೆ ಮುಕ್ತಿ ಕೂಡ ಸಿಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಬಲಗಾಲಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಕಾಲ್ ಚೈನನ್ನು ನೀರಲ್ಲಿ ಬಿಟ್ಬಿಟ್ಟು ಬನ್ನಿ, ಇದರಿಂದ ನಿಮಗೆ ಹೆಚ್ಚು ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಶುಭ ಶೀಘ್ರಂ ಗಂಗಾ ಮಾತೆಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಇದನ್ನು ಹೋಗಿ ಮಾಡಿ ಮುಗಿಸ್ಬಿಟ್ಟು ಬನ್ನಿ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಪಿತೃ ಕಾರ್ಯಗಳು ಅಥವಾ ಅಸ್ಥಿ ವಿಸರ್ಜನೆಯ ಕಾರ್ಯಗಳು ಶಾಸ್ತ್ರೋಕ್ತವಾಗಿ ನಡೀಲಿ ಅನ್ನುವಂಥದ್ದು ಇದೆ. ಸಾಕಷ್ಟು ಕಣ್ಣಿಗೆ ಕಾಣದ ರೀತಿಲಿ ಸಾಕಷ್ಟು ಆತ್ಮಗಳಿಗೆ, ಗೊತ್ತಿಲ್ಲ ಜೀವಾತ್ಮ ಅಲ್ಲ, ಸಾಕಷ್ಟು ಆತ್ಮಗಳು ಮನುಷ್ಯರಲ್ಲ, ಅಂದರೆ ಪ್ರಾಣಿ ಪಕ್ಷಿ ಸಮಥಿಂಗ್ ಏನು ವರ್ಗಕ್ಕೆ ಸೇರಿದಂಥದ್ದಕ್ಕೂ ಕೂಡ ಬಿಡುಗಡೆ ಕಾರ್ಯ ಕೊಡಿಸ್ತೀರಾ ಅನ್ನುವಂಥದ್ದು ಇದೆ. ನೀವೆಲ್ಲೆಲ್ಲಿ ಕಾಲಿಟ್ಕೊಂಡು ಹೋಗ್ತೀರೋ ಅಲ್ಲೆಲ್ಲ ನೀರು ನಿಮ್ಮನ್ನು ಹಿಂಬಾಲಿಸ್ತಾ ಬರುತ್ತೆ, ಆ ಜಾಗ ಎಲ್ಲ ನದಿಯಾಗಿ ಪರಿವರ್ತನೆಗೊಳ್ಳುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಗೊತ್ತಿಲ್ಲ, ಶಿವನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಇದು ನಡಿಬಹುದು ಅನ್ನುವಂಥದ್ದು ಇದೆ. ಮೃತ್ಯುಂಜಯ ಹೋಮದ ಅಗತ್ಯ ಇದೆ, ಇದನ್ನು ಮಾಡಿಸಿ ಅನ್ನುವಂಥದ್ದು ಇದೆ. ಪೈಸಿಸ್ ಮೀನರಾಶಿಯವರೇ, ಸಾಧ್ಯ ಇದ್ದರೆ, ಸಾಧ್ಯ ಇಲ್ಲ ಅಂದರೂ ಕೂಡ, ಸಾಧ್ಯ ಇದ್ದರೆ ಮೃತ್ಯುಂಜಯ ಹೋಮ ಮಾಡಿಸಿ, ಸಾಧ್ಯ ಇಲ್ಲ ಅಂದರೆ ಮೃತ್ಯುಂಜಯ ನಾಮ ಜಪನ ಮಾಡಿ. ಇದರ ಅಗತ್ಯ ನಿಮಗೆ ಇದೆ. ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ನಿಮಗೆ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.